ನಾನು ಅಪ್ಪು ಸಿನಿಮಾದ ಪ್ರತಿಯೊಂದು ಸೀನನ್ನ ಸಹ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆ ಸೀನ್ಗಳು ಎಲ್ಲೆಲ್ಲಿ ನಡೀತು, ಜಾಗದಲ್ಲಿ ಆ ಟೈಮಲ್ಲಿ ಹೇಗಿತ್ತು, ಈಗ ಹೇಗಿದೆ. ಇದೇ ನೋಡಿ ಸ್ನೇಹಿತರೆ, ಆ ಡೌನು ಮಹಾಲಕ್ಷ್ಮಿ ಡೌನು. ಈ ಲೆಫ್ಟ್ ತಗೊಂಡ್ರೆ ಇಲ್ಲಿದೆ ನೋಡಿ ಆ ಜಾಗ. ಇದೇ ಜಾಗದಲ್ಲೇನೆ ನಮ್ಮ ಅಪ್ಪು ಸಿನಿಮಾದ ಮೊದಲ ಶಾಟ್ ನಡೆದಿದ್ದು ಒಳಗಡೆ. ಇಲ್ಲಿ ಮೊದಲು ಒಂದ್ ದೊಡ್ಡ ಬಂಗ್ಲೆ ತರ ಇತ್ತು ಅಂತ ಹೇಳ್ತಾ ಇದ್ದಾರೆ. ಈಗಾಗಿದೆ ನೋಡಿ. ಈಗ ಜಂಪ್ ಮಾಡೋದೆಲ್ಲ ಇದೆಯಲ್ಲ, ಆ ಪಲ್ಟಿ ಅದೆಲ್ಲ ಇಲ್ಲ ಈ ಭಾಗದಲ್ಲ.
ಈ ಥರ. ಹೌದು ಸರ್, ಇಲ್ಲ ಆ ಕಾರ್ನರಲ್ಲಿ ಹೌದು, ಒಂದು ಈ ಭಾಗದಲ್ಲೇ ಸರ್, ಕಾರ್ನರ್ ಭಾಗದಲ್ಲೇ ಮಾಡಿರ್ತಾರೆ.
ಓಕೆ,
3 ಡೇಸು ನೈಟು ನಡೆದಿದ್ದು ಶೂಟಿಂಗು. 3 ಡೇಸು ಬಂದಿದ್ರು ಅಣ್ಣವರು, ಪಾರ್ವತಮ್ಮನವರು, ರಾಘವೇಂದ್ರ ರಾಜ್ಕುಮಾರ್ ಅವರು, ಪುನೀತ್ ಅಲ್ಲ ಪಕ್ಕದಲ್ಲೇ ಸರ್, ಅಲ್ಲೇ.
ಓಕೆ, ಹಾ, ಅವರೆಲ್ಲ ಎಲ್ಲಿದ್ರು? ರಾಜ್ಕುಮಾರ್ ಪರ್ವತ್ ಅಲ್ಲೇ. ನಮ್ಮ ಅಪ್ಪು ಅವರು ಈ ಮರದ ಹಿಂದೆ ಇರ್ತಾರೆ ನೋಡಿ, ಈ ಮರದ ಹಿಂದೆ ಇರ್ತಾರೆ. ಇಲ್ಲೂ ನಾನು ಮ್ಯಾಚ್ ಮಾಡ್ತೀನಿ ನೋಡಿ, ಇರ್ತಾರೆ. ಆ ರೋಡ್ ನೋಡಿ, ಆ ರೋಡ್ ಮ್ಯಾಚ್ ಮಾಡ್ಬೋದು ನೀವು. ಅದೇ ರೀತಿಯ ರೋಡ್ ಇವತ್ತಿಗೂ ಇದೆ. ಇನ್ನೊಂದು ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ನೋಡಿ, ಆ ಇದಿದೆಯಲ್ಲ, ಆ ಪೋಲು, ಆ ಫೋನಿನ ಪೋಲು, ಅದು ಸಹ ಇವಾಗೂ ಮ್ಯಾಚ್ ಆಗ್ತಾ ಇದೆ. ಅವತ್ತಿಗೂ ಇತ್ತು, ಇವತ್ತಿಗೂ ಇದೆ. ಇಲ್ಲಿ ಒಂದು ಕಸದ ಡಬ್ಬ ಇರುತ್ತೆ, ಇವಾಗ ಬ್ಯಾರಿಕೇಡ್ ಇರೋ ಅಥವಾ ಇಲ್ಲಿ ಈ ಮರದ ಹಿಂದಗಡೆ ಇರ್ತಾರೆ, ರೈಟ್ ಸೈಡ್ ಇರೋ ಮರದಲ್ಲಿ ಅವರು. ಈ ಫಿಲಮ್ ಅಲ್ಲೇ ಇದೊಂದು ಅದ್ಭುತವಾದ ಸೀನು. ಆ ಸೀನ್ ನಡೆಯೋದು ಇಲ್ಲೇನೆ. ಆಮೇಲೆ ಉಂಗ್ರ ಎಲ್ಲ ಕಿತ್ಕೊಂಡು ಹೋಗೋದು ಈ ಜಾಗದಲ್ಲಿ. ಅಲ್ಲಿ ಎರಡು ಗೇಟ್ಗಳಿದೆ ನೋಡಿ, ಆ ಗೇಟ್ಗಳು ಇವತ್ತಿಗೂ ಇದೆ. ಆ ಎರಡು ಗೇಟ್ ಹತ್ರ ಒಂದು ಬೈಕು ನಿಂತಿರುತ್ತೆ. ಆ ಬೈಕ್ ನಿಂತಿರತ್ತವ ಅಪ್ಪು ಅವರು ಇಲ್ಲ ಹಗ್ ಮಾಡೋದು, ಇಲ್ಲ ಹಗ್ ಮಾಡೋತವ ನೋಡ್ಬೋದು. ಈ ಮರ ಇವತ್ತಿಗೂ ಇದೆ ನೋಡಿ, ಅದರ ಸೈಡ್ ಅಲ್ಲಿ ಇದೆಯಲ್ಲ ಆ ಮರ ಇವತ್ತಿಗೂ ಇದೆ ನೋಡಿ. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ Alemari Amit ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆ ಹಿಂದಿನ ಎಪಿಸೋಡಲ್ಲೇ ಹೇಳಿದ್ದೆ, ನಮ್ಮ ಅಪ್ಪು ಅವರ ಬರ್ತಡೇ ಬರ್ತಾ ಇದೆ, ಅವ್ರದೇ ಒಂದು ಸೀರೀಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನ ಇವತ್ತಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಪ್ಪು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಗೊತ್ತಿರ್ಬೇಕು ನಿಮ್ಗೆಲ್ಲ. ಇವಾಗಲೇ ನೀವೆಲ್ಲ ಥಿಯೇಟರ್ ಹತ್ರ ಇರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಈ ವಿಡಿಯೋನೇ ನಾನು ಈಗಾಗಲೇ ರಿಲೀಸ್ ಮಾಡಿದ್ದೀನಿ, ಬಟ್ 2 ದಿನದ ಹಿಂದೆ ನಾನು ಶೂಟ್ ಮಾಡ್ತಾ ಇದ್ದೀನಿ ಇದನ್ನ. ಸೊ ನಾನಿವಾಗ ಬಂದಿರೋದೆಲ್ಲಿ ಅಂದ್ರೆ ಒಂದು ವಿಡಿಯೋ ತೋರಿಸ್ತೀನಿ, ಆ ವಿಡಿಯೋ ನೋಡ್ಕೊಂಡ್ ಬನ್ನಿ, ಅದಾದ್ಮೇಲೆ ನಾನು ಮುಂದೆ ಮಾತಾಡ್ತೀನಿ.
ಮಹಾಲಕ್ಷ್ಮಿ ಲೇಔಟಿಂದ ಡೌನ್ ಬಂದರೆ ಒಂದು ಕೋಡೇಶ್ವರದ ಒಂದು ಜಾಗ ಇದೆ, ಪಾಳ್ ಬಿದ್ದಿರೋ ಬಂಗ್ಲೆ, ಮೇ ಬಿ ಈಗ ಇದೆಯಾ ಏನೋ ಗೊತ್ತಿಲ್ಲ.
ಸೊ ಇದು ಡೈರೆಕ್ಟರ್ ಮಹೇಶ್ ಅಂತ ನಿಮ್ಗೆಲ್ಲ ಗೊತ್ತಿರ್ಬೋದು, ನಮ್ಮ ಕನ್ನಡ ಚಿತ್ರರಂಗದವರೇ. ಇವರು ಹೇಳ್ತಾರೆ ಒಂದು ಅಪ್ಪು ಫಿಲಮು ಇದು ಜಂಪ್ ಮಾಡೋದು ಅಪ್ಪು ಅವರು, ಇದೆಲ್ಲ ನಡೆದಿದ್ದು ಮಹಾಲಕ್ಷ್ಮಿ ಲೇಔಟ್ ಡೌನು ಲೆಫ್ಟ್ ಸೈಡ್ ಅಲ್ಲಿ ಕೋಡೇಸ್ ಅವ್ರದ್ದು ಜಾಗ ಇದೆ ಅಂತಲ್ವಾ. ಸೊ ಅದೇ ಜಾಗದಲ್ಲಿ ನಾನಿದ್ದೀನಿ. ನಾನು ಅಪ್ಪು ಸಿನಿಮಾದ ಪ್ರತಿಯೊಂದು ಸೀನನ್ನ ಸಹ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆ ಸೀನ್ಗಳು ಎಲ್ಲೆಲ್ಲಿ ನಡೀತು, ಜಾಗದಲ್ಲಿ ಆ ಟೈಮಲ್ಲಿ ಹೇಗಿತ್ತು, ಈಗ ಹೇಗಿದೆ, ಮತ್ತು ಆ ಜಾಗದಲ್ಲಿ ಏನೆಲ್ಲ ನಡೆದಿತ್ತು, ಅವಾಗ ಅಪ್ಪು ಶೂಟಿಂಗಿಗೆ ಬರ್ತಾರೆ ಅಂದಾಗ ಅಕ್ಕಪಕ್ಕದಲ್ಲೆಲ್ಲ ರೆಸ್ಪಾನ್ಸ್ ಹೇಗಿತ್ತು, ಇದನ್ನೆಲ್ಲ ನಾನು ನೆಕ್ಸ್ಟ್ 3-4 ಎಪಿಸೋಡ್ಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನಾನು ಹೇಳಿದ್ನಲ್ಲ, ಆ ಜಾಗ ಯಾವುದು, ಆ ಕೋಡೇಸ್ ಅವ್ರದ್ದು ಜಾಗ, ಅಪ್ಪು ಸಿನಿಮಾದ ಮೊದಲ ಸೀನ್ ನಿಮ್ಗೆಲ್ಲ ಗೊತ್ತಿರ್ಬೋದು. ಆ ನೇಮ್ ಪ್ಲೇಟ್ಸ್ ಎಲ್ಲ ಬರುತ್ತೆ, ಫೈಟಿಂಗ್ ಸ್ಟಾರ್ಟ್ ಆಗುತ್ತೆ, ಅಪ್ಪು ಒಂದು ಪಲ್ಟಿ ಹೊಡ್ಕೊಂಡ್ ಬರ್ತಾರೆ, ಅದೆಲ್ಲ ನಡೆಯೋದು ಇಲ್ಲೇ ನೋಡಿ.
ಇದೇ ನೋಡಿ ಸ್ನೇಹಿತರೆ, ಇದೇ ಆ ಡೌನು, ಮಹಾಲಕ್ಷ್ಮಿ ಡೌನು. ಇದು ಲೆಫ್ಟು. ಈ ಲೆಫ್ಟ್ ತಗೊಂಡ್ರೆ ಇಲ್ಲಿದೆ ನೋಡಿ ಆ ಜಾಗ. ಇದೇ ಜಾಗದಲ್ಲೇನೆ ನಮ್ಮ ಅಪ್ಪು ಸಿನಿಮಾದ ಮೊದಲ ಶಾಟ್ ನಡೆದಿದ್ದು. ಒಳಗಡೆ ನೀವು ನೋಡ್ಬೋದು, ಅದು ಫೈಟಿಂಗ್ ಎಲ್ಲ ಆಗುತ್ತಲ್ಲ, ಆ ಫೈಟಿಂಗ್ ನಡೆಯೋದು ಇದೇ ಜಾಗದಲ್ಲೇ. ಪಾಳು ಬಿದ್ದ ಜಾಗ ಇದು. ಕೋಡೇಸ್ ಅವ್ರದ್ದು, ಕೋಡೇಸ್ ಅವ್ರ ಸಂಸ್ಥೆಗೆ ಸೇರಿದ್ದ ಜಾಗ ಆಗಿದೆ. ಬಟ್ ಈಗ ಇದಕ್ಕೆ ಇದು ಈ ಜಾಗದ ಬಗ್ಗೆ ಕೇಸ್ ನಡೀತಾ ಇದೆ. BDA ಅವ್ರಿಗೂ, ನಾನು ಇಲ್ಲಿ ಲೋಕಲೈಟ್ಸ್ ಅವ್ರನ್ನ ಮಾತಾಡಿಸ್ದೆ, BDA ಅವ್ರಿಗೂ ಮತ್ತು ಲೋಕಲೈಟ್ಸ್ ಇಬ್ರಿಗೂ ನಡುವೆ ಇದು ಕೇಸ್ ನಡೀತಾ ಇದೆ. ಈ ಜಾಗ ಮೊದಲು ಪಾಳು ಬಿದ್ದ ಮನೆ ಇತ್ತು, ಆ ಮನೆ ಒಳಗಡೆನೆ ಈ ಶೂಟಿಂಗ್ ಆಗಿರೋದು. ಸೊ ನಾನು ಒಳಗಡೆ ಹೋಗೋಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ಪೊಲೀಸ್ ಅವ್ರು ಇದ್ದಾರೆ, ಪೊಲೀಸ್ ಅವ್ರನ್ನೂ ಪರ್ಮಿಷನ್ ಕೇಳಿ ಹೋಗಿ ನೋಡಾಗಿದ್ರೆ ನೋಡಿ, ಮೊದಲೊಂದು ಪಾಳು ಬಿದ್ದು ಮನೆ ಇತ್ತು ಅಂತ ಹೇಳಿದ್ರು. ಸೊ ಇಲ್ಲೊಂಚೂರು ಜಾಗ ಇದೆ, ಒಳಗಡೆ ಹೋಗೋಕ್ಕೆ ಟ್ರೈ ಮಾಡ್ಬೋದಾ ನೋಡೋಣ ಮುಂದೆ. ಸೊ ಇದೇ ಜಾಗ ನೋಡಿ, ನೋಡೋಣ. ನಾನು ಮೇಲತ್ತಿ ಪ್ರಯತ್ನ ಪಡ್ತೀನಿ. ನಾಯಿಗಳೆಲ್ಲ ಬಗಳುತ್ತಾ ಇದೆ. ಸೊ ಇದು ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ತೆಗಿತಾ ಇರೋದು. ಈಗಾಗಿದೆ ನೋಡಿ, ಈಗ ಫುಲ್ ಮರಗಳು. ಇಲ್ಲೊಂದು ಬಾವಿ ಬೇರೆ ಇದೆ. ಕೇಳಿದಾಗ ಇದು ಸ್ವಿಮ್ಮಿಂಗ್ ಪೂಲ್ ಅಂದ್ರು. ಇಲ್ಲಿ ಮೊದಲು ಒಂದು ದೊಡ್ಡ ಬಂಗ್ಲೆ ತರ ಇತ್ತು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ಇಲ್ಲಿ ಮರ ಎಲ್ಲ ಬಿದ್ದು, ಬಟ್ ಇದೇ ಜಾಗದಲ್ಲಿ ಆಗಿದ್ದಂತೆ. ಸೊ ಇದೇ ಬಿಲ್ಡಿಂಗ್ ನಾನು ಇವಾಗ ಏನು ಶೂಟ್ ಮಾಡ್ತಾ ಇದ್ದೀನಲ್ಲ, ಈ ಬಿಲ್ಡಿಂಗ್ ಓನರೇ ಸಿಕ್ಕಿದ್ದಾರೆ. ಇದು 1983ಯಲ್ಲಿ ಶೂಟ್ ಮಾಡಿದಂತಹ ಇದು. ನೋಡ್ಬೋದು ಇಲ್ಲಿ ಇಸ್ಕಾನ್ ಇದೆ ನೋಡಿ, ಎಂತಹ ಜಾಗದಲ್ಲಿದೆ ನೋಡಿ ಸ್ನೇಹಿತರೆ ಈ ಮನೆ. ಮೆಟ್ರೋ. ಸೊ ಇವಾಗ ನಾನು ಈ ಮನೆಯವ್ರನ್ನ ಮಾತಾಡಿಸ್ತೀನಿ, ಅವ್ರು ಏನು ಹೇಳ್ತಾರೆ ಈ ಅಪ್ಪು ಸಿನಿಮಾದ ಶೂಟಿಂಗ್ ನಡೆದ ಜಾಗದ ಬಗ್ಗೆ. ಬನ್ನಿ ಸರ್, ಹೇಳಿ. ಈ ಅಪ್ಪು ಫಿಲಮ್ ಶೂಟಿಂಗ್ ಆಗಿದೆ ಅಂತ ನಾನು ಇವಾಗ ಗುಡ್ಡ ಎಲ್ಲ ತೋರಿಸಿದ್ನಲ್ಲ, ಇಲ್ಲೇ ಆಗಿರೋದು ಅದು ಸ್ಟಾರ್ಟಿಂಗ್ ಸೀನು?
ಹೌದು ಸರ್, ಹೌದು. ಫಸ್ಟು ಸೇನ್ ಇಲ್ಲ ಸರ್, ಅಲ್ಲಿ ಆ ಕಡೆ ಸರ್, ಆ ಕಾರ್ನರಲ್ಲಿ ಅಲ್ಲಿ ಒಂದು ಸೆಟ್ ಹಾಕಿ ಇದು ಮಾಡಿರ್ತಾರೆ.
ಎಲ್ಲಿ, ಯಾವ ಸೈಡು? ಹಾಂ,
ಜನ ಎಲ್ಲ ನಿಂತು ಬಾಕ್ಸಿಂಗ್ ನಡೀತಾ ಇರುತ್ತೆ.
ಓಕೆ, ಹಾಂ,
ಅಲ್ಲಿ ಒಂದು ಇದು ಜಂಪ್ ಹಾಕೊಂಡು ಬರ್ತಾರೆ ಅಪ್ಪ ಅವರು.
ಓಕೆ ಓಕೆ. ಅದರಲ್ಲಿ ಒಂದು ಗೋಡೆ ಎಲ್ಲ ಕಾಣಿಸುತ್ತಲ್ಲ ಇವಾಗ, ಆ ಗೋಡೆ ಏನಿಲ್ಲ?
ಇಲ್ಲ, ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಸರ್. 2004ರಲ್ಲೇ ಹೊಡೆದಾಕ್ಬಿಟ್ರು ಅದನ್ನು.
ಅದೇನದು ಗೋಡೆ ಅಂದರೆ ಏನಿತ್ತಲ್ಲಿ?
ಬಂಗ್ಲೆ ಇತ್ತು ಸರ್ ಇಲ್ಲಿ.
ಬಂಗ್ಲೆ ಇದ್ದಿದ್ದು.
ಪಾಳು ಬಿದ್ದಿತ್ತು.
ಓಕೆ, ಪಾಳು ಬಿದ್ದಿದ್ದು ಬಂಗ್ಲೆಯಲ್ಲೇ ಅಲ್ಲೇ ಮಾಡಿದ್ದು ಫೈಟಿಂಗ್ ಸೀನು ಮತ್ತೆ.
ಹಾಂ, ಹೌದು ಸರ್. ಬಂಗ್ಲೆಲ್ಲ ಹೌದು ಶೂಟಿಂಗ್, ಹೌದು, ಫೈಟಿಂಗ್ ಸೀನು ಇಲ್ಲಿ ಅದೇ ಫಸ್ಟೆಲ್ಲ ತೋರಿಸ್ತಾರಲ್ಲ, ಏನು ಇದು ಕ್ರೈಮ್ ನಡೀತಾ ಇರುತ್ತೆ, ಆ ಥರ ಡ್ರಗ್ಸು, ಅನೈತಿಕ ಚಟುವಟಿಕೆ, ಅದರಲ್ಲೇ ಬರ್ತಾರೆ ಇಲ್ಲಿ ಅಪ್ಪವರು.
ಹಾಂ, ಆಮೇಲೆ ಹಾಂ ಹಾಂ,
ಬಂದು ಒಂದು ಫೈಟ್ ಮಾಡಿ ಇಲ್ಲಿ ನೋಡ್ಕೊಂತಾರೆ.
ಆ ಜಂಪ್ ಮಾಡೋದೆಲ್ಲ ಇದೆಯಲ್ಲ, ಆ ಪಲ್ಟಿ ಅದೆಲ್ಲ ಇಲ್ಲೇ ಈ ಭಾಗದಲ್ಲ.
ಹೌದು ಸರ್, ಇಲ್ಲ ಆ ಕಾರ್ನರಲ್ಲಿ ಹೌದು, ಒಂದು ಈ ಭಾಗದಲ್ಲೇ ಸರ್, ಕಾರ್ನರ್ ಭಾಗದಲ್ಲೇ ಮಾಡಿರ್ತಾರೆ
ಓಕೆ, ಇವಾಗೆಲ್ಲ ಇದು ಯಾರ್ದು ಜಾಗ ಇದು?
ಸರ್. ಈಗ government property sir, Government property.
Government property. Kodes ಅವ್ರದ್ದು ಅಂತಾರೆ.
ಇಲ್ಲ, ಅದು ಗೆದ್ಬಿಟ್ರು ಸರ್. ಅದು ಅದಕ್ಕೆ 2004ರಲ್ಲೇ ಇದಾಯಿತು.
ಹಾಂ, ಗೆದ್ರು. ಓಕೆ ಓಕೆ
ಇಶ್ಯೂ ಕ್ಲಿಯರ್ ಆದಮೇಲೆ ಬಂಗ್ಲೆ ಎಲ್ಲ ಹೊಡೆದಾಕಿ
ಓಕೆ.
ಗೌರ್ಮೆಂಟ್ಗೆ ಆಗಿದೆ ಸರ್. ಪಾರ್ಕ್ ಅಲಾಟ್ಮೆಂಟ್ ಆಗಿದೆ.
ಹಾಂ, ನೀವು ಶೂಟಿಂಗ್ ಹೋಗಿದ್ರಲ್ಲ ಸರ್ ನೋಡೋಕ್ಕೆ?
ಹೌದು ಸರ್, 3 ಡೇಸ್ ನಡೆದಿತ್ತು, 3 ಡೇಸು ನೋಡಿದ್ವಿ.
3 ಡೇಸ್ ನಡೆದಿದ್ದ ಶೂಟಿಂಗು.
ಹೌದು ಹೌದು ಹೌದು. ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಿದ್ದರು, ಪಾರ್ವತಮ್ಮವರು ಬಂದಿದ್ದರು.
ರಾಜ್ಕುಮಾರ್ ಅವ್ರು ಬಂದಿದ್ರಾ ಫಸ್ಟು?
ಹೌದು, 3 ದಿವಸ ಬಂದಿದ್ದರು ಸರ್. ಹಾಂ ಸರ್, 3 ಡೇಸು ನೈಟು ನಡೆದಿತ್ತು ಶೂಟಿಂಗು.
ಅಂದರೆ ಆ ಸೀನ್.
3 ಡೇಸು ಬಂದಿದ್ದರು ಅಣ್ಣವರು, ಪಾರ್ವತಮ್ಮನವರು, ರಾಘವೇಂದ್ರ ರಾಜ್ಕುಮಾರ್ ಅವರು, ಪುನೀತ್.
ಓಕೆ, ಹಾಂ, ಅವರೆಲ್ಲ ಎಲ್ಲಿದ್ರು? ರಾಜ್ಕುಮಾರ್ ಪರ್ವತ್ ಅಲ್ಲೇ.
ಅಲ್ಲೇ ಪಕ್ಕದಲ್ಲೇ ಸರ್, ಅಲ್ಲೇ ಶೂಟಿಂಗ್ ನೈಟ್ ಹೌದು.
ಅದು ನೈಟ್ ಸೀನಾ? ನೈಟಲ್ಲಿ ನಡೆದಿದೆ. ಅಂದಾಜು ಎಷ್ಟು ಗಂಟೆ ಸರ್ ಅದು?
ಹಾಂ, 6:30 ಮೇಲಿಂದ ಸ್ಟಾರ್ಟು ಸರ್.
6:30ಯಿಂದ
ನೈಟ್ವರೆಗೂ ನಡೆದಿದೆ, 1 o'clockವರೆಗೂ, 1 ಅವರ್ಗೂ.
1 o'clockವರೆಗೂ ನಡೀತಾ ಇತ್ತು.
ಹೌದು
1 o'clockವರೆಗೂ ಇದೇ ಇದರಲ್ಲಿ.
ಹೌದು ಸರ್.
ನೀವು ನೋಡೋಕೆ ಹೋಗ್ತಾ ಇದ್ರಾ?
ಹಾಂ ಹೌದು ಸರ್, ನಾವು ರಾಜ್ಕುಮಾರ್ ಫ್ಯಾನು, ನಾವು
ನೀವು ನೋಡೋಕೆ ಹೋಗ್ತಾ ಇದ್ರಿ?
ಚಿಕ್ಕವನಲ್ಲ, ಹಂಗಾಗಿ
ಹಾಂ
ರಾಜ್ಕುಮಾರ್ ಅವ್ರ ಫ್ಯಾನು ನಾವು ನಮ್ಮ ತಂದವರು ರಾಜ್ಕುಮಾರ್ ಅವ್ರ ಫ್ಯಾನು.
ಯಾರು ನೋಡಕ್ ಹೋಗ್ತಾ ಇದ್ರು.
ಸೊ ಅಣ್ಣವ್ರು ಬಂದಾಗ ನೋಡೋಕೆ ಹೋಗಿದ್ವಿ ಅಲ್ಲಿ.
ಹಾಂ, ಮಾತಾಡ್ಸಿದ್ದೀರಾ ನೀವು ಅಣ್ಣವ್ರನ್ನ?
ಆ ಅಣ್ಣನಿಲ್ಲ ಬಂದು ಮಾತಾಡ್ಸಿಲ್ಲ, ಸುಮ್ಮನೆ ಇದು ಮಾಡಿದ ಅಷ್ಟೇ.
ಹಾಂ, ಅವ್ರ ಕೈ ಇದು ವೇವ್ ಮಾಡಿದ್ರು.
ನಾವು ಸೆಕೆಂಡ್ ಎಲ್ಲ ಕೊಟ್ಟು ಮಾತಾಡ್ಸಿದ್ದೀವಿ ಸರ್.
ನೀವು ರಾಜ್ಕುಮಾರ್ ಅವ್ರಿಗೆ ಅವಾಗ ಎಷ್ಟು ವರ್ಷ ಸರ್ ನಿಮಗೆ?
ಹಾಂ, ಮಾತಾಡ್ಸಿದ್ವಿ. ಹೌದು ಹೌದು ಸರ್. 16 years sir.
16 years ಅಂದರೆ 20 ವರ್ಷ.
First PU ಹೋಗ್ತಿದ್ದೆ. ಹಾಂ, ಫಸ್ಟ್ PU ಹೋಗ್ತಿದ್ದೆ ಸರ್.
ಫಸ್ಟ್ PU ಹೋಗ್ತಾ ಇದ್ರಿ.
ಹಾಂ ಹೌದು.
Okay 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 okay. ಆಮೇಲೆ ಇಲ್ಲಿ ಜನ ಹೇಗೆ ಬರ್ತಾ ಇದ್ರು ಅಂದರೆ ಕ್ರೌಡ್ ಇತ್ತು.
ಕ್ರೌಡ್ ಇತ್ತು, ಕ್ರೌಡ್ ಇತ್ತು ಸರ್, ಕ್ರೌಡ್ ಇತ್ತು.
ಅದು ಆದಷ್ಟು ಅವಾಯ್ಡ್ ಮಾಡಿ ಬರೋರು.
ಹಾಂ,
ಅದಕ್ಕೆ
ಆದ್ರೂ ಪುನೀತ್ ಅವರು ಅಂದ್ರೆ ಜಾಸ್ತಿ ಜನ ಸೇರೋರು.
Okay okay okay.
ಹೌದು.
ಆಮೇಲೆ ಇವಾಗ ಯಾರಾದರೂ ಬಂದಿದ್ದಾರಾ ಇಲ್ಲಿ ಅಪ್ಪು ಫಿಲಮ್ ಇಲ್ಲಿ ನಡೆದಿತ್ತು ಅಂತ ಯಾರಾದರೂ ಬಂದಿದ್ದಾರಾ? ಇಲ್ಲ, ನಾನೇ ಫಸ್ಟು.
ಇಲ್ಲ ಸರ್, ನೀವೇ ಮೊದಲು, ನೀವೇ ಮೊದಲು.
<laughs> ಓಕೆ, ಮತ್ತೆ ಇವಾಗ ಏನಾದರೂ ಇದೆಯಾ ಅಂದರೆ ಅವಾಗಿಂದ ಏನಾದರೂ ಕುರುಹು ಏನಾದರೂ ಇದೆಯಾ ಇಲ್ಲಿ ನಡೆದಿದೆ ನೋಡಿ ಇಂತ ಇದು ಆತು
ಇಲ್ಲ, ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಅಂದರೆ ಜಾಗ ಮಾತ್ರ ತೋರಿಸ್ಬೋದು ಸರ್. ಅಲ್ಲಿ ಆ ಕಾರ್ನರ್ ಅಷ್ಟೇ, ಆ ಕಾರ್ನರ್.
ಯಾವುದು?
ಹಾಂ
ಇಲ್ಲಿ ಬನ್ನಿ ನೋಡಿ,
ಇಲ್ಲಿಂದ ನೋಡ್ಬೋದಾ?
ಹಾಂ, ಆ ವ್ಯೂ ಮರ ಕಾಣಿಸ್ತಾ ಇದೆಯಲ್ಲ ಸರ್, ಅಲ್ಲಿ ಆ ಸ್ಪಾಟಲ್ಲೇ ನಡೆದಿದ್ದು.
ಹಾಂ, ಓಕೆ, ಇಲ್ಲಿ.
ಹೌದು
ಓ
ಅದೇ ಬಿಲ್ಡಿಂಗ್ ಅದು ಇದ್ದಿದ್ದು.
ಹಾಂ, ಇಲ್ಲೇ ಇದ್ದಿದ್ದ ಬಿಲ್ಡಿಂಗು?
ಅದು ಮಳೆ, ವಿಪರೀತ ಮಳೆಗೆ
ಹೌದು ಹೌದು ಸರ್,
ಹಾಂ, ಓ ಅದೇ ಕುಸ್ತು ಬಿದ್ದಿರೋದು.
ಅದು ಕುಸಿದು ಬಿಡ್ತು ಅದು. ಹಾಂ ಹಾಂ,
ಓಕೆ, ಒಟ್ಟಿನಲ್ಲಿ ಆಮೇಲೆ ನೀವು ರಾಜ್ಕುಮಾರ್ ಫ್ಯಾನ್ ಅಂದ್ರಿ.
ಹೌದು ಸರ್,
ನಾವು ನಾವು
ಇವಾಗ ನಾಡ್ದು ಅವ್ರದ್ದು ನೀವು
ಹೌದು
ನಾವು
ಇವಾಗ ಅಪ್ಪು ಅವ್ರದ್ದು ಫಿಲಮ್ ರಿಲೀಸ್ ಆಗ್ತಾ ಇದೆ ಗೊತ್ತಾ?
ಹೌದು, ಗೊತ್ತು ಸರ್.
ಹಾಂ, ಅಪ್ಪು ನಾಡ್ದು ರಿಲೀಸ್ ಆಗ್ತಾ ಇದೆ ಶುಕ್ರವಾರ, ನೋಡ್ತೀರಾ?
17th release ಆಗ್ತದೆ. ಹೌದು ಹೌದು ಹೌದು, ಖಂಡಿತ ಸರ್, ನೋಡ್ತೀವಿ.
ಹೌದಾ? ಓಕೆ ಓಕೆ, 17th ಬೇರೆ ಅವ್ರು ಬರ್ತಾರೆ.
ಹೌದು ಹೌದು ಸರ್.
ಹೌದು.
ಓಕೆ,
ನಾವು ಆಲ್ಮೋಸ್ಟ್ ಇಲ್ಲಿ ಶೂಟಿಂಗ್ ನಡೆದಾಗೆಲ್ಲ ಅವ್ರನ್ನ ಮಾತಾಡ್ಸಿದ್ವಿ ಸರ್, ಅಪ್ಪ ಅವ್ರನ್ನ ಮಾತಾಡ್ಸಿ.
ಮಾತಾಡ್ಸಿದ್ರು, ಅವರು ಮಾತಾಡ್ತಾರ ಇದ್ರು.
ಹೌದು, ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ಸೋರು.
Okay okay, thank you sir, thank you very much.
ಹೌದು, thank you, thank you sir.
So ನೋಡೋರಲ್ಲ, ಇದೇ ಸ್ಪಾಟು, ಇದೇ ಸ್ಪಾಟಲ್ಲೇ ಅದು ಶೂಟಿಂಗ್ ನಡೆದಿದ್ದು. ಮಹೇಶ್ ಅವರು ಆ ವಿಡಿಯೋದಲ್ಲಿ ಹೇಳ್ದಂಗೆ ಕೋಡೇಸ್ ಅವ್ರ ಜಾಗ ಈಗ, ಆದರೆ ಈಗ ಕೇಸು ಕೋರ್ಟಲ್ಲಿ ನಡೀತಾ ಇದ್ರಿಂದ ಇದು ಏನು ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. BD ಅವ್ರಿಗೆ ಹೋಗಿದೆ.
ಹೌದು.
ಏಯ್, ಕೊನೆ ಬೇಕು.
ಪಕ್ಕನಾಕ ಎಲ್ಲಾಗಿರೋ ಶೂಟಿಂಗ್ ಕರೆಕ್ಟಾಗಿ ಹೇಳಕ್ಕ ನೀನು.
ಇಲ್ಲೇ ಹಂಗಾದ್ರೆ ಇದೇ ದೊಡ್ಡ ಮರ, ಇಲ್ಲೇ ಗೇಟ್ ಇದ್ದಿದ್ದು, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಒಳಗಡೆ ಹೋಗುವಾಗ ಕಲ್ಲು ಎತ್ಕೊಂಡು.
ಹಾ ಹಾ ಕಲ್ಲು. ನಾನು ಅದೇ ನಿನಗೆ ತೋರಿಸ್ತಾ ಇರೋದು.
ಹಾಂ ಸರ್, ಹೌದು ಹೌದು, ಇದೇ ದೊಡ್ಡ ಮರ, ಇದೇ ಮರ ಇತ್ತಿತ್ತು, ಆವತ್ತಿಂದ ಯಾರು ಕಡ್ದಿಲ್ಲ ಇದು.
ಹಾ, ಕಡ್ದಿಲ್ಲ ಅಲ್ಲ?
ಹಾಂ ಹಾಂ, ಇದೇ ಹಾಂ ನೋಡಿದ್ವಿ ಶೂಟಿಂಗ್
ಓಕೆ, ಇದೇ ಮರ ಅದು. ಇಲ್ಲೇ ಶೂಟಿಂಗ್ ನೋಡಿದ್ದಾಕ ನೀನು ಶೂಟಿಂಗ್ನ? ಪುನೀತ್ ರಾಜ್ಕುಮಾರ್ ಅವ್ರನ್ನ ನೋಡಿದ್ರ ನೀವು?
ನೋಡಿದ್ವಿ ಸರ್, ಮಾತಾಡಿಸ್ತೀವಿ.
ಮಾತಾಡ್ಸಿದ್ರಾ? ಮಾತಾಡ್ಸಿದ್ರಾ? ಏನಂತ ಹೇಳಿದ್ರಿ?
ಇಲ್ಲ ಅಂದ್ರೆ ಮಾತಾಡ್ಸಿಲ್ಲ ನಾವು, ನೋಡಿದ್ದೀವಿ ಶೂಟಿಂಗ್, ಮಾತಾಡ್ಸಿಲ್ಲ ಅಷ್ಟೇ.
ಹಾ ಹಾ ಅವಾಗ ಈ ಕ್ಯಾಪ್, ಈ ಟೋಪಿ ಎಲ್ಲ ಹಾಕೊಂಡ್ ಬಂದಿದ್ರ ಅವಾಗ?
ಏನೋ ನೀನು ಎಲ್ಲ ಇಡೀ ಕಾಲದ.
ನೋಡಿದ್ರ ಆ ಟೋಪಿ ಎಲ್ಲ?
ಹ್ಞೂ, ಟೋಪಿ ಎಲ್ಲ ಹಾಕೊ ಬಂದಿದ್ರು ಎಲ್ಲ.
ಆಮೇಲೆ ಹೀರೋಯಿನ್ ಬಂದಿದ್ದು?
ಹೀರೋನ್ ಗೊತ್ತಿಲ್ಲ ಸರ್, ಮರ್ತೋಗಿದ್ದೀನಿ ನಾನು.
ಹೀರೋಯಿನ್ದು ನೋಡಿಲ್ಲ. ಆದ್ರೆ ಒಡೆಯೋದೆಲ್ಲ ಇಲ್ಲೇನೆ ಅದು.
ಹ್ಞೂ, ಎಲ್ಲ ಇಲ್ಲೇ ಸರ್.
ಹೌದಕ್ಕ, thanks ಅಕ್ಕ, thanks ಅಕ್ಕ.
ಆಯ್ತು.
ಇದ್ ನೋಡಿ ಸ್ನೇಹಿತರೆ, ಈ ಸೀನ್ ನಡೆದಿರೋದು ನಿಮ್ಗೆ ಗೊತ್ತಾಗ್ಬೋದು. ಇಲ್ಲಿ ಇಬ್ರು ಹುಡುಗಿರು ಜಾಗ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ರೋಡ್ ನೋಡಿ, ಆ ರೋಡ್ ಮ್ಯಾಚ್ ಮಾಡ್ಬೋದು ನೀವು. ಅದೇ ರೀತಿಯ ರೋಡ್ ಇವತ್ತಿಗೂ ಇದೆ. ಇನ್ನೊಂದು ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ನೋಡಿ, ಆ ಇದಿದೆಯಲ್ಲ ಆ ಪೋಲು, ಆ ಫೋನಿನ ಪೋಲು, ಅದು ಸಹ ಇವಾಗೂ ಮ್ಯಾಚ್ ಆಗ್ತಾ ಇದೆ. ಅವತ್ತಿಗೂ ಇತ್ತು, ಇವತ್ತಿಗೂ ಇದೆ. ಇಲ್ಲಿ ಹೆಣ್ಮಕ್ಳು ಹೋಗ್ತಾ ಇದ್ದಾಗ ನಮ್ಮ ಇನ್ಸ್ಪೆಕ್ಟರ್, SI inspector ಇಲ್ಲಿ ಬಂದು ತಿರ್ಗ್ಬಿಟ್ಟು ಶಿಲೆ ಹೊಡಿತಾರೆ ಅಂತ. ಅವಾಗ ಇವರು ಹಿಂದೆ ತಿರ್ಗ್ಬಿಟ್ಟು ಅಲ್ಲಿ ಇಬ್ರು ಹುಡುಗಿರು ಇಡಿಯಟ್ ಅಂದ್ಬಿಟ್ಟು ಮುಂದಕ್ಕೆ ಹೋಗ್ತಾರೆ. ಅವಾಗ ಅವರು ನಮ್ಮ ಇವರು SI ಅವ್ರು ಇರ್ತಾರಲ್ಲ, ನಮ್ಮ SI ಸಾಹೇಬ್ರು, ಅವರು ಇಲ್ಲಿ ಬಂದು ನಿಂತ್ಕೋತಾರೆ. ಇಲ್ಲಿ ಬಂದು ನಿಂತ್ಕೊಂಡಾಗ ಹಿಂಗ್ ಪ್ಯಾನ್ ಮಾಡಿದ್ರೆ ಇವಾಗ ನೋಡಿ, ಈಗ ಇದು ಹೊಸದಾಗಿ ಮಾಡಿರುವಂತಹ ಗೇಟು. ಇದು ನಾನಿರೋದು ಈಗ ಸ್ಯಾಂಕಿ ಟ್ಯಾಂಕಿ. ಸ್ಯಾಂಕಿ ಟ್ಯಾಂಕಿಯ ನೀವು ನೋಡ್ಬೋದು, ಈ ಕೆರೆ ಎಲ್ಲ ಇದೆಯಲ್ಲ, ಇವಾಗ ತುಂಬಾನೇ ಬದಲಾಗಿದೆ. ಪುನೀತ್ ರಾಜ್ಕುಮಾರ್ ಅವರು ಇಲ್ಲಿರ್ತಾರೆ, ಈ ಮರದ ಹಿಂದೆಗಡೆ ಮಂಕಿ ಕ್ಯಾಪ್ ಹಾಕೊಂತ ಇರ್ತಾರೆ. ಅದನ್ನ ನಾನು ತೋರಿಸ್ತೀನಿ ನೋಡಿ. ಅದನ್ನ ನಾನು ತೋರಿಸ್ಬಿಟ್ಟು ನಾನು ಹಂಗೆ ಮ್ಯಾಚ್ ಮಾಡ್ತಾ ಹೋಗ್ತೀನಿ. ಸತ್ಯಜಿತ್ ಅವರು, ನಾನು ಆಗ್ಲೇ ಹೇಳ್ದಂಗೆ SI ಅವರು ಇಲ್ಲಿ ಆಹಾ ಅಂದ್ಬಿಟ್ಟು ಹಿಂಗೆ ಪಾಸ್ ಆಗ್ತಾರೆ. ಹಿಂಗೆ ಪಾಸ್ ಆದ್ಮೇಲೆ ಇವಾಗ ಮೊದಲು ಗೇಟ್ ಇಲ್ಲಿವರೆಗೂ ಇತ್ತಂತೆ ಕಲ್ಲಿಂದು, ನೀವು ಅಲ್ಲಿ ಮ್ಯಾಚ್ ಮಾಡ್ಬೋದು. ಹಳೆ ಕಲ್ಲಿಂದು ಇವಾಗ ಈ ಥರ ಎಲ್ಲ ಆಗಿದೆ. ಇದು ಮ್ಯಾಚ್ ಆಗ್ತಾ ಇದ್ದಂಗೆ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದ್ಮೇಲೆ ನಮ್ಮ ಅಪ್ಪು ಅವರು ಈ ಮರದ ಹಿಂದೆ ಇರ್ತಾರೆ ನೋಡಿ, ಈ ಮರದ ಹಿಂದೆ ಇರ್ತಾರೆ. ಇಲ್ಲೂ ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ಇಲ್ಲಿ ಬಂದಾಗ ಇವರು ಅಪ್ಪು ಅವರು ಇಲ್ಲಿ ನಿಂತ್ಕೊಂಡು ನೋಡ್ತಾರೆ. SI ಅವರು ಅಲ್ಲಿ ಬರ್ತಾರೆ. ಯಾಕೆ ಅಂದರೆ ಅವ್ರ ಅಪ್ಪಂಗೆ ಅವಾಜ್ ಹಾಕ್ಬಿಟ್ಟಿರ್ತಾರೆ. ಮನೆಗೆ ಬಂದು ಮಗನ ಮುಂದೆ ಅವಮಾನ ಮಾಡಿದ್ರೆ ಯಾರು ತಾನೇ ಸಹಿಸ್ಕೋತಾರೆ ಹೇಳಿ. ಸೊ ಇಲ್ಲಿಂದ ನಿಂತ್ಕೊಂಡು ನೋಡಿ, ಇಲ್ಲಿ ನಿಂತ್ಕೊಂಡಿರ್ತಾರೆ. ಇಲ್ಲಿ ನಿಂತ್ಕೊಂಡು ನೋಡ್ಬಿಟ್ಟು ಬರ್ತಾ ಇರೋದು ನೋಡಿ, ಶಿಲೆ ಹೊಡಿತಾರೆ. ಶಿಲೆ ಹೊಡಿತಾ ಇದ್ದಂಗೆನೆ ಅವ್ರ ಫ್ರೆಂಡ್ಸು ಮಂಕಿ ಕ್ಯಾಪ್ ಹಾಕೊಂಡು ಹಿಂದೆಯಿಂದ ಬರ್ತಾರೆ. ಅವಾಗ SI ಸಾಹೇಬ್ರು ಇಲ್ಲಿ ನಿಂತ್ಕೊಂಡು ಬಕ್ಕೊಂಡು ಎಕ್ಸರ್ಸೈಸ್ ಮಾಡ್ತಾ ಇರ್ತಾರೆ. ಅವಾಗ ಹೀಗಿತ್ತು, ಈಗ ಹೀಗಿದೆ ನೋಡಿ. ಯಾವಾಗ ಇಲ್ಲಿ ಬಕ್ಕೊಂಡು ಇದನ್ನ ಎಕ್ಸರ್ಸೈಸ್ ಎಲ್ಲ ಮಾಡ್ತಾ ಇರ್ತಾರೆ, ಹಿಂದೆಗಡೆಯಿಂದ ಫ್ರೆಂಡ್ಸ್ ಬಂದ್ರೆ ಮುಂದೆಗಡೆಯಿಂದ ಅವರು ಅಪ್ಪು ಅವ್ರು ಬರ್ತಾರೆ. ಅಪ್ಪು ಅವರು ಇಲ್ಲಿಂದ ಬರ್ತಾರೆ. ನೋಡ್ಬೋದು, ಇಲ್ಲಿ ಮ್ಯಾಚ್ ಮಾಡ್ತೀನಿ ನೋಡಿ. ಇಲ್ಲಿ ಒಂದು ಕಸದ ಡಬ್ಬ ಇರುತ್ತೆ, ಇವಾಗ ಬ್ಯಾರಿಕೇಡ್ ಇರೋ ಅಥವಾ ಇಲ್ಲಿ ಈ ಮರದ ಹಿಂದೆಗಡೆ ಇರ್ತಾರೆ, ರೈಟ್ ಸೈಡ್ ಇರೋ ಮರದಲ್ಲಿ ಅವರು ಇನ್ನೊಂದು ನೋಡ್ಬೋದು ಹಿಂದೆಗಡೆ ಇದೇನಿದೆ, ಈ ಬಿಲ್ಡಿಂಗ್ ಎಲ್ಲ ಈಗ ಚೇಂಜ್ ಆಗಿದೆ, ಹೊಸ ಬಿಲ್ಡಿಂಗ್ ಬಂದಿದೆ. ಬಟ್ ಮೊದಲು ಇಲ್ಲಿ ಒಂದು ಮತ್ತೊಂದು ಮನೆ ಇತ್ತು. ಬಟ್ ಈ ರೋಡ್ ಎಲ್ಲ, ಇಲ್ಲಿ ಹೋಗುವಂಥ ರೋಡ್ ಎಲ್ಲ ಅವತ್ತಿಗೂ ಒಂದು ಸ್ವಲ್ಪ ಲೈಟಾಗಿ ಕಾಣುತ್ತೆ. ಬಟ್ ಈ ಫ್ರೇಮಲ್ಲಿ ಇರುತ್ತೆ. ಇಲ್ಲಿ ಬ್ಯಾರಿಕೇಡ್ ಇರೋ ಜಾಗದಲ್ಲಿ ಒಂದು ಇದಿರುತ್ತೆ, ಕಸದ ಇದಿರುತ್ತೆ, ಕಾಂಕ್ರೀಟ್ದು ಡಸ್ಟ್ಬಿನ್ ಇರುತ್ತೆ. ಇಲ್ಲಿಂದ ಅಪ್ಪು ಅವರು ಹಿಂಗ್ ನಡ್ಕೊಂಡ್ ಬರ್ತಾ ಇರ್ತಾರೆ. ಹಿಂಗ್ ನಡ್ಕೊಂಡ್ ಬಂದು ಸೀದಾ ಇಲ್ಲಿ ಸತ್ಯ ಇವರು SI ಅವ್ರು ಇರ್ತಾರಲ್ಲ, ಅವ್ರು ಎಕ್ಸರ್ಸೈಸ್ ಮಾಡ್ತಾ ಇದ್ದಾಗ ಕೋನ ಇರುತ್ತೋ ಅಂತಾರೆ, ಅವರು ರಪ್ ಅಂತ ಒಂದು ಹೊಡಿತಾರೆ, ಅವರಮ್ಮ ಅಂತಾರೆ. ಅವಾಗ ಅವರೆಲ್ಲ ಅಟ್ಯಾಕ್ ಮಾಡ್ಕೊಂಡು, ಅವಾಗ ಮೊದ್ಲು ಇಲ್ಲಿ ಕಲ್ಲಿಂದ ಇದ್ದಿತ್ತು, ಇಲ್ಲೆಲ್ಲ ಚೆನ್ನಾಗಿ ಹೊಡಿತಾರೆ. ಮೊದ್ಲು ನೋಡ್ಬೋದು ಇಲ್ಲೇ ಹಿಂಗೆ ಒಂದ್ ಕಲ್ಲಿಂದ ಹಿಂಗ್ ಡೈರೆಕ್ಟ್ ಕೆಳಗಡೆ ಹೋಗ್ತಾ ಇತ್ತು. ಬಟ್ ಇವಾಗ ಆತರ ಇಲ್ಲ. ಇನ್ನೊಂದೇನಂದ್ರೆ ಈ ಸ್ಯಾಂಕಿ ಟ್ಯಾಂಕಿ ಬೆಂಗಳೂರಲ್ಲಿರೋ ಒಂದು ಅದ್ಭುತವಾದ ಒಂದು ಪ್ಲೇಸ್ ಸಹ. ಆರಾಮಾಗಿ ಒಂದ್ ಸಂಡೇ ಬಂದ್ರೆ ಇದನ್ನೆಲ್ಲ ನೋಡ್ಕೊಂಡು ಇಲ್ಲೂ ಸ್ಯಾಂಕಿ ಟ್ಯಾಂಕಿಲಿ ಒಂದ್ ಒಳ್ಳೆ, ಆದ್ರೆ ಟೈಮಿಂಗ್ಸ್ ಇದೆ, ಬೆಳಗ್ಗೆ ಮತ್ತೆ ಸಂಜೆ ಹೊತ್ತು ಮಾತ್ರ ಇಲ್ಲಿ ಓಪನ್. ದಯವಿಟ್ಟು ಯಾರೇ ಬಂದ್ರು ಒಂದು ರೌಂಡ್ ಬಂದು ಬೆಳಗ್ಗೆ ಹೊತ್ತು ರಾತ್ರಿ ಹೊತ್ತು ಎಲ್ಲ ವಾಕಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಸೊ ಆದ್ರೆ ಈ ಸೀನು ಇಲ್ಲೇ ನಡೆಯೋದು. ಈ ಫಿಲಮ್ ಅಲ್ಲೇ ಇದೊಂದು ಅದ್ಭುತವಾದ ಸೀನು, ಆ ಸೀನ್ ನಡೆಯೋದು ಇಲ್ಲೇನೆ. ಆಮೇಲೆ ಉಂಗ್ರ ಎಲ್ಲ ಕಿತ್ಕೊಂಡು ಹೋಗೋದು ಈ ಜಾಗದಲ್ಲಿ, ಉಂಗ್ರ ಎಲ್ಲ ಕಿತ್ಕೊಂಡು ಹೋಗ್ತಾರೆ. ಆಮೇಲೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಆಮೇಲೆ ಇದೇ ಜಾಗದಲ್ಲೇ ಮತ್ತೆ ಹೊಡೆದ್ಬಿಟ್ಟು ಹೋಯ್ತಾ ಇದ್ದವ್ರು ಮತ್ತೆ ವಾಪಸ್ ಬಂದು ಹೊಡಿತಾರಲ್ಲ, ಅದೆಲ್ಲ ಇದೇ ಜಾಗದಲ್ಲೇ ಟೋಟಲ್ ಆಗಿ ನಡೆದಿರೋದು ಇದೇ ಜಾಗದಲ್ಲಿ. ಸೊ ಇದು ಇಲ್ಲಿ ನಡೆದಿರೋದು. ಇನ್ನೊಂದು ಸಹ ಇಲ್ಲೇ ಶೂಟಿಂಗ್ ಆಗಿದೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು. ರಕ್ಷಿತ್ ಅವರು ಕಾಲು ಮುರ್ಕೊಂಡಿರ್ತಾರೆ, ಆಸ್ಪತ್ರೆಗೆ ಹೋಗಿರ್ತಾರೆ, ಆಮೇಲೆ ಡಿಸ್ಚಾರ್ಜ್ ಮಾಡ್ಕೊಂಡ್ ಬರ್ತಾರೆ ಅವಿನಾಶ್ ಅವರು. ಅದಾದ್ಮೇಲೆ ರಕ್ಷಿತ್ ಅವ್ರನ್ನ ಇಬ್ರು ಕಾನ್ಸ್ಟೇಬಲ್ಗಳು ಕರ್ಕೊಂಡ್ ಬರ್ತಾ ಇರ್ತಾರೆ ಗೊತ್ತಾ, ವಾಕಿಂಗಿಗೆ ಅಂತ ಅಂದ್ರೆ ಇದು ವೀಲ್ ಚೇರ್ ಅಲ್ಲಿ, ಅದು ನಡೆಯೋದು ಇಲ್ಲೇನೆ. ಅದನ್ನ ಮ್ಯಾಚ್ ಮಾಡ್ತಾ ಹೋಗ್ತೀನಿ ನೋಡಿ, ಬನ್ನಿ. ಎಸ್ ನೋಡಿ ಸ್ನೇಹಿತರೆ, ಇಲ್ಲೇ ರಕ್ಷಿತ್ ಅವ್ರನ್ನ ವೀಲ್ ಚೇರ್ ಅಲ್ಲಿ ಇಬ್ರು ಕಾನ್ಸ್ಟೇಬಲ್ಗಳು ಕರ್ಕೊಂಡ್ ಬರೋದು ಇಲ್ಲೇನೆ. ನಿಮ್ಗೆ ಅದಕ್ಕೆ ಮ್ಯಾಚ್ ಮಾಡ್ಬೇಕು ಅಂದ್ರೆ ನೋಡಿ, ಫಸ್ಟ್ ಆಫ್ ಆಲ್ ಇಲ್ಲಿ ರೋಡ್ ನೋಡಿ, ರೋಡು ಅದೇ ತರನೇ ಕರ್ವ್ ಇದೆ ನೋಡಿ, ಸ್ಯಾಂಕಿ ಟ್ಯಾಂಕಿ. ಇಲ್ಲೆಲ್ಲ ಮೊದ್ಲು ಬ್ಯಾರಿಕೇಡ್ ಬೇರೆ ಇತ್ತು. ಆಮೇಲೆ ಇನ್ನೊಂದೇನಂದ್ರೆ ಈ ಪೋಲ್ ನೋಡಿ, ಈ ಫ್ರೇಮ್ ಅಲ್ಲೇ ಎರಡು ಪೋಲ್ ಇದೆ ನೋಡಿ. ಇಲ್ಲೊಂದು ಪೋಲ್ ಇದೆಯಾ, ಈ ಪೋಲ್ ಆದ್ಮೇಲೆ ಇಲ್ಲೊಂದು ಪೋಲ್ ಇದೆ ನೋಡಿ, ನೋಡಿ ಇಲ್ಲಿ. ಸೊ ಈ ಎರಡೂ ಪೋಲ್ ಇದೆಯಲ್ಲ, ಈ ಎರಡೂ ಪೋಲು ಮ್ಯಾಚ್ ಆಗುತ್ತೆ ನೋಡಿ ಇಲ್ಲಿ. ಇಲ್ಲಿ ರಕ್ಷಿತ್ ಅವರು ಕರ್ಕೊಂಬಂದು ವೀಲ್ ಚೇರ್ನ ಕರ್ಕೊಂಡ್ ಬರ್ತಾ ಇರ್ತಾರೆ. ಇಲ್ಲಿ ಕರ್ಕೊಂಡ್ ಬರ್ಬೇಕಾದ್ರೆ ಈ ಸೈಡಿಂದ ಫ್ರೆಂಡ್ಸ್, ಅಪ್ಪು ಫ್ರೆಂಡ್ಸ್ ನೋಡ್ತಾ ಇರ್ತಾರೆ. ಸೊ ನನ್ ಗೆಸ್ಸು ಈಗ ಇದು ಒಂದ್ ಎರಡ್ ಮೂರ್ ಮರ ಡೌಟ್ ಇದೆ ನಂಗೆ ಯಾವ್ದು ಅಂತ. ಸೊ ಅದಕ್ಕೋಸ್ಕರ ನಾನು ಡೌಟ್ ಇರೋದನ್ನ ನಾನು ತೋರ್ಸೋದಕ್ಕೆ ಹೋಗಲ್ಲ. ಬಟ್ ಇಲ್ಲಿ ಯಾವ್ದೋ ಒಂದು ಎರಡ್ ಮೂರು ಮರದ ಮಧ್ಯದಿಂದ ನೋಡ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ನಾನು ಆಗ್ಲೇ ಹೇಳಿದಾಗ ಇಲ್ಲಿ ಕರ್ಕೊಂಡ್ ಬರ್ತಾ ಇದ್ದಾಗ ಇಲ್ಲಿ ಸ್ಟಾಪ್ ಆಗುತ್ತೆ. ಇಲ್ಲಿ ಸ್ಟಾಪ್ ಮಾಡ್ತಾ ಯಾಕೆ ಅಂದ್ರೆ ಅವ್ರ ಫ್ರೆಂಡ್ಸ್ ಏನ್ ಮಾಡ್ತಾರೆ, ಫಸ್ಟ್ ಇಲ್ಲಿ ಕರ್ಕೊಂಡ್ ಬರ್ತಾ ಇದ್ದಂಗೆನೆ ಲಾಠಿ ಕಿತ್ಕೊಂಡು ಓಡ್ಬಿಡ್ತಾರೆ ಹಿಂದ್ಗಡೆಗೆ. ಅವಾಗ ನೋಡ್ಬೋದು ಇಲ್ಲಿ. ಸೊ ನೋಡ್ಬೋದು ಇಲ್ಲೇನೆ ರಕ್ಷಿತ್ ಅವ್ರು ಇರ್ತಾರೆ ಇಬ್ರು ಕಾನ್ಸ್ಟೇಬಲ್ ಜೊತೆ. ಈ ಫ್ರೇಮ್ ನೋಡ್ಬೋದು, ಈ ಕಂಬ ಅಲ್ಲೂ ಇದೆ. ಇಲ್ಲಿ ಬರ್ತಾ ಇದ್ದಾಗೇನೆ ಅವ್ರ ಫ್ರೆಂಡ್ಸ್ ಈ ಕಡೆಯಿಂದ ಬಂದು ಹಿಂಗೆ ಲಾಠಿ ಕಿತ್ಕೊಂಡು ಹಿಂಗೆ ಓಡೋಗ್ತಾರೆ. ಹಿಂಗೊಬ್ರು ಓಡೋದ್ರೆ ಇನ್ನೊಬ್ಬ ಬಂದು ಯಪ್ಪ ನನ್ನ ಟೋಪಿ ಅಂತೂ ಕಿತ್ಕೊಂಡು ಹೋಗ್ಲಿಲ್ಲ ಅಂತ ಇದ್ದಂಗೆನೆ ಟೋಪಿ ಕಿತ್ಕೊಂಡು ಹೀಗೆ ಓಡೋಗ್ತಾರೆ. ನೋಡ್ಬೋದು, ಈ ಫ್ರೇಮ್ ಮ್ಯಾಚ್ ಆಗುತ್ತೆ, ಕ್ರಾಸ್ ಇದೆ ಕರ್ವ, ಹಿಂಗ್ ಓಡೋಗ್ತಾರೆ. ಅವಾಗ ರಕ್ಷಿತ್ ಅವ್ರು ಒಬ್ರೇ ಇಲ್ಲಿರ್ತಾರೆ. ಇಲ್ಲಿದ್ದಾಗ ಇಲ್ಲಿಂದ ಮತ್ತೆ ಪುನೀತ್ ರಾಜ್ಕುಮಾರ್ ಅವರ ಎಂಟ್ರಿ ಆಗುತ್ತೆ. ಪುನೀತ್ ರಾಜ್ಕುಮಾರ್ ಅವ್ರ ಎಂಟ್ರಿ ಆದಾಗ ನೋಡ್ಬೋದು ಇಲ್ಲಿ ರಕ್ಷಿತ್ ಅವ್ರು ಕೂತಿರ್ತಾರೆ. ಬಂದು ಅವರು ಎಡವುತ್ತಾರೆ ಕಾಲ್ನ. ಅವಾಗ ಬಂದು ಇಬ್ರು ಹಗ್ ಮಾಡ್ಕೊಂಡು ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಇಲ್ಲಿ ಹಗ್ ಮಾಡೋ ಟೈಮಲ್ಲಿ ನೀವು ನೋಡ್ಬೋದು, ಅಲ್ಲಿ ಎರಡು ಗೇಟ್ಗಳಿದೆ ನೋಡಿ. ಆ ಗೇಟ್ಗಳು ಇವತ್ತಿಗೂ ಇದೆ. ಆ ಎರಡು ಗೇಟ್ ಹತ್ರ ಒಂದು ಬೈಕ್ ನಿಂತಿರುತ್ತೆ. ಆ ಬೈಕ್ ನಿಂತಿರತ್ತವ ಅಪ್ಪು ಅವರು ಇಲ್ಲ ಹಗ್ ಮಾಡೋದು. ಇಲ್ಲ ಹಗ್ ಮಾಡೋತವ ನೋಡ್ಬೋದು, ಈ ಮರ ಇವತ್ತಿಗೂ ಇದೆ ನೋಡಿ. ಅದರ ಸೈಡ್ ಅಲ್ಲಿ ಇದೆಯಲ್ಲ ಆ ಮರ ಇವತ್ತಿಗೂ ಇದೆ ನೋಡಿ. ಈ ಮರ ಇದೇ ಫ್ರೇಮ್ ಅಲ್ಲಿ ಇರುತ್ತೆ. ಇಲ್ಲಿ ಅಪ್ಪು ಅವರು ಇರ್ತಾರೆ. ಅಪ್ಪು ಮತ್ತು ರಕ್ಷಿತ್ ಅವರು ಹಗ್ ಮಾಡ್ತಾ ಇರ್ತಾರೆ. ಇಲ್ಲಿ ಹಗ್ ಮಾಡ್ಬೇಕಾದ್ರೆ ಇಲ್ಲಿ ಮರ ಇದೆ ನೋಡಿ. ಈ ಮರ ಇವತ್ತಿಗೂ ಇದೆ ನೋಡಿ. ಸೊ ಆಮೇಲೆ ಆ ಕ್ರಾಸ್ ಕರ್ವ್ ಇದೆ ನೋಡಿ, ಆ ರೋಡ್ ಇವತ್ತಿಗೂ ಹಾಗೆ ಇದೆ ನೋಡಿ. ಸೊ ಇದೆಲ್ಲ ಸೀನ್ ನಡೆಯೋದು ಇದೇ ಸ್ಯಾಂಕಿ ಟ್ಯಾಂಕ್. ಇಲ್ಲಿ ನೀವು ನೋಡ್ಬೋದು, ಹಗ್ ಮಾಡ್ಬೇಕಾದ್ರೆ ಹಿಂಗೆಲ್ಲ ರೋಡ್ ಬಂದಾಗ ಇಲ್ಲಿ ಹಿಂದೆಗಡೆ ಸ್ಯಾಂಕಿ ಟ್ಯಾಂಕಿ ಎಲ್ಲ ಕ್ಲೀನ್ ಆಗಿ ಕಾಣುತ್ತೆ. ಸೊ ಇದೆಲ್ಲ ಇರೋದು ನಮ್ಮ ಸ್ಯಾಂಕಿ ಕೆರೆ. ಇದು ಮಲ್ಲೇಶ್ವರಂ ಇಂದ ಜಸ್ಟ್ ಮಲ್ಲೇಶ್ವರಂ ಅಲ್ಲೇ ಈ ಕಡೆ ಸದಾಶಿವನಗರ ಮಲ್ಲೇಶ್ವರಂ ಮಧ್ಯದಲ್ಲಿ ಇರೋದೇ ಈ ಸ್ಯಾಂಕಿ ಕೆರೆ. ನೀವು ಆರಾಮಾಗಿ ಬೆಳಗ್ಗೆ ಸಂಜೆ ನಾನು ಆಗ್ಲೇ ಹೇಳ್ದಂಗೆ ಬರ್ಬೋದು. ನೋಡಿದ್ರಲ್ಲ ಸ್ನೇಹಿತರ, ಇದಾಗಿತ್ತು ಇವತ್ತಿನ ಎಪಿಸೋಡ್. ನಾನು ಇನ್ನೊಂದು ನಿಮಗೆ ಟ್ವಿಸ್ಟ್ ಕೊಡಬೇಕು ಇದೇ ಎಪಿಸೋಡ್ನಲ್ಲಿ. ನಾನು ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದೀರಲ್ಲ, ನಮ್ಮ ಅಪ್ಪು ಬಾಸ್ ಇದ್ದಾರೆ. ನಾನಿವಾಗ ಎಲ್ಲಿ ಬಂದಿದ್ದೀನಿ ಅಂದರೆ, ನಮ್ಮ ಈ ಸಿನಿಮಾ ಅಪ್ಪು ಸಿನಿಮಾ ಏನಿದೆ ಅದು ರೀ ರಿಲೀಸ್ ಆಗ್ತಾ ಇದೆಯಲ್ಲ, ಅದೇ ಥಿಯೇಟ್ರ್ ಬಳಿ ನಾನು ಬಂದಿದ್ದೀನಿ. ಇನ್ನೇನು ನಾಳೆ ಬೆಳಿಗ್ಗೆ ಅಂದರೆ ನಾನು ಹಿಂದಿನ ದಿನ ಬಂದಿರೋದು. ಆದರೆ ಈ ವಿಡಿಯೋ ನೀವು ನೋಡ್ತಾ ಇರೋದು ರಿಲೀಸ್ ಆಗೋ ದಿನ, ಆದರೆ ನಾನು ಮಾತಾಡ್ತಾ ಇರೋದು ಹಿಂದಿನ ದಿನ. ಈಗಾಗಲೇ ಫ್ಯಾನ್ಸ್ ಬರ್ತಾ ಇದ್ದಾರೆ. ಬಟ್ ನಾನು ಇನ್ನೊಂದು ಏನು ಹೇಳಬೇಕು ಅಂದರೆ, ಇನ್ನೊಂದು ಕೆಲವೇ ಗಂಟೆಗಳಲ್ಲಿ ಅಪ್ಪು ಸಿನಿಮಾದ ರೀ ರಿಲೀಸ್ನ ಮೊದಲ ಶೋನ ರಿಯಾಕ್ಷನ್ ಹೇಗಿದೆ ಅಂತ, ಅಭಿಮಾನಿಗಳು ಹೇಗೆ ಬಂದಿದ್ದಾರೆ ಮತ್ತು ಹೌಸ್ಫುಲ್ ಆಯ್ತಾ ಇಲ್ವಾ, ಇದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು 2-3 ಅವರಲ್ಲಿ ಮತ್ತೊಂದು ವಿಡಿಯೋ ಜೊತೆ ನಿಮ್ಗೆ ಹೇಳ್ತೀನಿ. ಹಾಗೇನೇ ಇನ್ನು 2 ದಿನದಲ್ಲಿ ಇದ್ರದ್ದು ಅಂದರೆ ನೆಕ್ಸ್ಟ್ ಡೇನೆ ನಾನು ಅಪ್ಪು ಸಿನಿಮಾದ ಏನು ಶೂಟಿಂಗ್ ಸ್ಪಾಟ್ ಇದೆ ಅದರದ ಮುಂದಿನ ಭಾಗನ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಇದು ಸೀರೀಸ್ ಆಗಿ ನಾನು ಅಪ್ಪು ಸಿನಿಮಾದ ಪ್ರತಿಯೊಂದು ಸೀನ್ಗಳನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಇಷ್ಟೊತ್ತವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.